ಹೇಳಿ, ಈ ಥರ ಎಲ್ಲ ಹೊರಗಡೆ.
ಎಲ್ಲ ಈ ತರ ಹೊರಗಡೆ ಬಿಟ್ಬಿಡ್ತೀವಿ ಸರ್. 4 ಗಂಟೆ ಆದ ತಕ್ಷಣ ಇನ್ನು 7 ಗಂಟೆ ತನಕ ಒಳಕ್ಕೆ ಬರೋದೇ ಇಲ್ಲ. ಹಿಂಗೆಲ್ಲ ಬೈಲಲ್ಲಿ ಮೇಯ್ಕೊಂಡ್ಬಿಡ್ತವೆ. ಹಿಂಗೆ ಗ್ರೀನ್ ಎಲ್ಲೆಲ್ಲ ಐತ ಎಲ್ಲ ಹೋಗ್ಬಿಡ್ತವೆ ತೋಟ ಸುತ್ತನ. ಏನು ಅದಕ್ಕೆ ಅಂತ ಸಪ್ರೇಟಾಗಿ ಏನು ತೋಟದೊಳಗೆ ಏನು ಹಾಕೋದ್ ಬೇಡ. ಆರಾಮಾಗಿ ತೋಟದಲ್ಲಿ ಏನೇನು ಸಿಗ್ತತ ಹುಳ ಉಪ್ಟೆ ಎಲ್ಲ ಮೇಯ್ಕೊಂತವೆ, ಆರಾಮಾಗಿ ಓಡಾಡ್ಕೊಂಡಿರ್ತವೆ.
ಓಕೆ ಓಕೆ, ನೀವು ಹಿಂದೆಗಡೆನೆ ಈ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹಾಕಿದ್ದೀರ, ನೀವು ಹೇಳಿದ್ರೆ ಆವಾಗಲೇ ಈರುಳ್ಳಿ ಎಲ್ಲ ಚೆನ್ನಾಗಿ.
ಹಾಂ ಸರ್. ಹಾಂ ಸರ್, ನ್ಯಾಚುರಲಾಗಿ ಏನೇನು ಸಿಗ್ತತೆ ಅದೆಲ್ಲ ತಂದು ಹಾಕೋದು. ಮತ್ತು ಗ್ರೀನು ಮತ್ತು ಈರುಳ್ಳಿ ಟೊಮೊಟೊ ಇದೆಲ್ಲನ ಚೆನ್ನಾಗಿ ಮೇಯ್ಕೊಂತವೆ. 3 ಅವರ್ ಇರ್ತೀವಿ ಸರ್. ಇವಾಗ 4 ಗಂಟೆಗೆ ಬಿಟ್ಟರೆ 7 ಗಂಟೆ ಕರೆಕ್ಟಾಗಿ 6:45 7 ಗಂಟೆಗೆ ಒಳಗೆ ಹೋಗ್ತವೆ. ಅಂತ ತನಕ ಹೊರಗೆ ಮೇಯ್ಕೊಂತ ಇರ್ತವೆ. ಹೊರಗಡೆ ಬಂದಾಗ ಎರೆಹುಳು ಮತ್ತು ಕುಗ್ತವೆ ನೆಲನ ಕುಗ್ದಾಗ ಅದರಲ್ಲಿ ಪೋಷಕಾಂಶಗಳು ಏನೇನು ಭೂಮಿ ಮೇಲೆ ಇರ್ತಾವೋ ಅದೆಲ್ಲ ಅವಕ್ಕೆ ಅಟ್ಯಾಕ್ ಇದಾಗುತ್ತೆ, ಬೆನಿಫಿಟ್ ಆಗುತ್ತೆ ಹೆಲ್ತಿಗೆ, ಅವುಗಳಿಗೆ ರೋಗ ನಿರೋಧಕ ಶಕ್ತಿನ. ಅವಾಗೆಲ್ಲ ಮಕ್ಕಳು ಮಣ್ಣಲ್ಲಿ ಆಡವು, ಇವಾಗ ಯಾರು ಆಡ್ತಾರೆ? ಮಣ್ಣಲ್ಲಿರೋ ಅಂಶನೇ ಅದಕ್ಕೆ ಸೇರ್ಕೊಳುತ್ತೆ ಅಂತ. ಒಳಗಿರೋದಲ್ಲ, ಹೊರಗಡೆ ಬನ್ನಿ ನೋಡಿ ಗ್ರೀನ್ ಹೆಂಗ್ ತಿಂತವೆ ಅಂದ್ರೆ ಅವು 5 ನಿಮಿಷ ಬಿಡೋದೇ ಸಾಕು, ಹೋಗ್ತಾ ಇರ್ತವೆ ಗ್ರೀನಲ್ಲಿ ಮೇಯ್ಕಣಕ್ಕೆ ಅಂತ ಅಂದ್ಬಿಟ್ಟು.
ಇದು ತೋಟ ಒಂದು 2 ಎಕರೆ ಇದೆ ಅಂತ ಹೇಳಿದ್ರೆ.
ಹಾ ಸರ್, 2 ಎಕರೆ ಇದೆ ನಮ್ದು. 2 ಎಕರೆಲ್ಲೂ ಅಷ್ಟೇ ಸುತ್ತನೂ ಮೇಯ್ಕಂತ ಹೋಗ್ತವೆ, ಹಂಗೆಲ್ಲ ಮೇಯ್ತವೆ. ಇನ್ನು 6-7 ಗಂಟೆ ತನಕ ಕತ್ಲಾಗ ತನಕ ಹೌದು ನಾವು ಕರೆದ್ರೂ ಬರಲ್ಲ ಒಳಕ್ಕೆ. ಹಂಗೆ ಅವು ಕತ್ಲಾಗ್ಬೇಕು, ಒಳಗಡೆ ಬರ್ಬೇಕು. ಅವಾಗ ಹಿಂಗೆಲ್ಲ ಬಿಟ್ಟಾಗ ನಮ್ಗೆ ಇಲ್ಲಿ ತೋಟದಲ್ಲಿ ಹುಲ್ಲೇ ಹುಟ್ಟಕ್ ಬಿಡಲ್ಲ, ಹಂಗ್ ತಿಂದು ಇದ್ ಮಾಡ್ಕೊಂತವೆ.
ಈಗ ಮೇಡಮ್ ನಿಮ್ಮ ತೋಟದಲ್ಲಿ ಇರ್ತವೆ, ಬೇರೆ ತೋಟಕ್ಕೆ ಹೋಗಲ್ಲ?
ಹೋಗ್ತವೆ ಸರ್, ಹೋಗ್ತವೆ, ಏನ್ ಸಮಸ್ಯೆ ಇಲ್ಲ.
ಹಾಂ, ಬರ್ತವೆ.
ಎಲ್ಲ ನಮ್ಮರೇ ಸುತ್ತ ಇರೋರು ಬರ್ತವೆ. ಆಮೇಲೆ ಕೋಳಿಗಳು ಏನು ಅವು ಹೋಗಿ ಅಲ್ಲಿ ನೋಡಿ ಸರ್, ಹಂಗೆ ಎಲ್ಲ ಕುಕ್ಕೊಂಡು ಅವಕ್ಕೆ ಏನ್ ಬೇಕೋ ಎಲ್ಲ ತಿಂತವೆ ಆರಾಮಾಗಿ.
ಇದು ಮೇಡಮ್ ನ್ಯಾಚುರಲ್ ಅಂದರೆ.
ನ್ಯಾಚುರಲ್ ಅದೇ ಹೇಳ್ತಾ ಇದೀನಲ್ಲ ಸರ್, ನಾಟಿಯಾಗಿ ಬೆಳಿಬೇಕು ಅಂತ ನಾವು ಅನ್ಕೊಂಡಾಗ ಒಳಗೆ ಇರೋದಲ್ಲ, ಆಮೇಲೆ ಏನಾದ್ರು ಸ್ವಲ್ಪ ಆಗಿದ ತಕ್ಷಣ ಎದ್ರುಕೊಳೋದಲ್ಲ. ನಾಟಿಯಾಗಿ ಈಗ ನ್ಯಾಚುರಲ್ ಆಗಿ ಬಿಟ್ಟು ಸರ್ ಅಜೋಲನು ಮಾಡಿದ್ವಿ ಆಕ್ಚುಲಿ ನಾವು. ಈಗ ಜಸ್ಟ್ ಮಳೆಗೆ ಇದಕ್ಕೆ ಹೋಗ್ಬಿಟ್ಟೈತೆ ನಮ್ಮ ಹತ್ರ, ಅಜೋಲನು ಕೊಡ್ತೀವಿ.
ಈಗ ಮೇಡಮ್ ಕೆಲವರು ಡೌಟ್,
ಬರ್ಲಿ ಅವರು ಬೆಳಗ್ಗೆ 6 ಗಂಟೆಗೆ ನಮ್ಮ ತೋಟಕ್ಕೆ ಬಂದ್ರೆ ನಾವು 5:30ಗೆ ಬಂದಿರ್ತೀವಿ. ಬೆಳಗ್ಗೆ 1 ಅವರು ಮತ್ತೆ ಸಂಜೆ ಇಷ್ಟೊತ್ತಾಗಿ ಬಿಡ್ತೀವಿ. ಬೆಳಗ್ಗೆ ಸಾಯಂಕಾಲ ತನಕ ನಮ್ಮ ಫಾರಮಲ್ಲಿ ಕುತ್ಕೊಳ್ಳಿ ಅವರು. ಯಾಕೆ ನ್ಯಾಚುರಲ್ಲು ನ್ಯಾಚುರಲ್ಲು ನಾಟಿ ಅಂತ ಇವ್ರು ಹೇಳ್ತಾರೆ ಅಂತ ಅವ್ರಿಗೆ ಗೊತ್ತಾಗೋಗುತ್ತೆ. ಯಾಕೆಂದ್ರೆ ಜನಗಳು ಬಂದು ನಮ್ಮ ಹತ್ರ ತಗೊಂಡೋಗಿ ಬೈಕಬಾರ್ದಲ್ವಾ. ಈಗ ನಾಟಿಯಾಗಿ ಬಿಡ್ಬೇಕು, ನಾಟಿಯಾಗಿ ಹೆಂಗೆ ಹೆಂಗೆ ಅಂತಾರೆ. ಹಿಂಗೆ ನಾಟಿಯಾಗಿ ಬಿಡೋದು, ಹಿಂಗೆ ನಾಟಿಯಾಗಿ ಬೆಳೆಸೋದು ಸರ್. ನಮ್ಮಲ್ಲಿ ನಾವು ಹಾಕೋ ಫೀಡನ್ನು ಬೇಕಾದ್ರೆ ತೋರಿಸ್ತೀನಿ. ಫಾರಂ ಫುಡ್ ಒಂದು ಇಲ್ಲ, ನ್ಯಾಚುರಲ್ ಆಗಿ ರಾಗಿ, ಅಕ್ಕಿ, ಜೋಳ ಇದನ್ನೇ ಹಾಕ್ತಾ ಇದೀವಿ ನಾವು ಅದನ್ನು. ಅದ್ರ ಜೊತೆಗೆ ಗ್ರೀನು ಫಸ್ಟ್ ಮೇನ್ ಗ್ರೀನೇ ನಮ್ಗಿರೋದು. ನಾಟಿ ಅಂತ ಬಂದಾಗ ಗ್ರೀನೇ ಜಾಸ್ತಿ. ಜನಗಳು ನಮ್ಮನ್ನ ಬೈಕೋಬಾರ್ದು, ಜನಗಳ ಆರೋಗ್ಯ ದೃಷ್ಟಿ ನಮ್ಮ ಹತ್ರ ಬಂದವರು ಬೈಕೊಂಡು ಇನ್ನೊಂದ್ಸಲಿ ಹೋಗ್ಬಾರ್ದು. ಲಾಸ್ ಆಯ್ತು ಅನ್ನೋರು ನಮ್ಮ ಹತ್ರ ಬರ್ಲಿ ಸರ್, ಬಂದ್ರೆ ನಾವು ತೋರಿಸ್ತೀವಿ ಯಾವ ತರ ನಾಟಿಯಾಗಿ ಬೆಳಿಬೇಕು, ನಾಟಿ ಅಂತಂದ್ರೆ ಹೆಂಗ್ ಮಾಡಿದೀವಿ ಅನ್ನೋದು ನಾವು ತೋರಿಸ್ತೀನಿ. ಬೆಳಗ್ಗೆ ಸಂಜೆ ತನಕ ಕುತ್ಕೊಳ್ಳಿ, ಅವ್ರಿಗೆ ಬಂದೋಗ್ತತೆ.
ಎಷ್ಟೋ ಜನ ಮೇಡಮ್ ಲಾಸ್ ಲಾಸ್ ಅಂತ ಹೇಳ್ತಾ ಇರ್ತಾರೆ.
ಯಾಕೆ ಸರ್ ಲಾಸು ಲಾಸು? ನಾವಿಲ್ವಾ ಇಲ್ಲಿ? ನಾವು ಬಂದ್ ನೋಡ್ಲಿ ಸರ್ ನಾವು ಮಾಡಿರೋದನ್ನ. ಯಾಕೆ ಲಾಸ್ ಮಾಡ, ಅವರೇ ಬಂದ್ ತಗೊಂಡೋಗ್ತಾರೆ. ಲಾಸ್ ಆಗಿರೋರು ನಮ್ಮ ಹತ್ರ ನಾನು 4 ತಗೊಂಡೋಗಿ ಬೆಳೆ ತೋರಿಸ್ತೀನಿ ಅಂತ ತಗೊಂಡೋಗ್ತಾರೆ ಸರ್. ಎಲ್ಲೂ ಲಾಸ್ ಆಗಲ್ಲ. ಲಾಸ್ ಆಗಕ್ಕೆ ಇವೆಲ್ಲ ನಾಟಿಯಾಗಿ ಬೆಳ್ದಿರೋವು ನಾಟಿ ಅಂತಂದ್ರೆ ಮನುಷ್ಯರು ಮತ್ತೆ ಈ ಹಳೆ ಪದ್ಧತಿಗೆ ಬರ್ತಾ ಇದ್ದಾರೆ. ಫಾರಂ ಕೋಳಿ ಬಿಡ್ತಾರೆ, ನಾಟಿ ಕೋಳಿ ಬರ್ತಾರೆ. ಮಾಡಿ ನಾನು ಕೈ ಸೋತಿದ್ದೀನಿ ಅಂದ್ರೆ ನನ್ನ ಹತ್ರ ಬರ್ಲಿ, ಬಂದ್ಮೇಲೆ ನಾನು ತೋರಿಸ್ತೀನಿ ಅವ್ರಿಗೆ ಹೆಂಗ್ ಮಾಡ್ಬೇಕು, ಯಾಕೆ ಲಾಸ್ ಆಗಿದ್ದಾರೆ ಅಂತ ತೋರಿಸ್ತೀನಿ.
ಮತ್ತೆ ಅವ್ರು ಗೆಲ್ಬೇಕು.
ಮತ್ತೆ ಅವರು ಹೌದು ನಾನು ಮತ್ತೆ ಮಾಡ್ತೀನಿ ನಾಟಿ ಕೋಳಿನ ಅಂತ ಹೇಳ್ಬೇಕು. ಈ ತರ ಎಲ್ಲ ಹೊರ್ಗಡೆ ಬಿಟ್ಟು ಖಂಡಿತವಾಗ್ಲೂ ಸರ್ ಬರ್ಲಿ ನಮ್ಮ ಹತ್ರ, ನಾವು ಬಂದು ನಾವು ಮಾಡ್ತಾ ಇರೋದನ್ನೇ ನಾವು ಜನಗಳಿಗೆ ಅದನ್ನೇ ಹೇಳೋದು.
ಆ ಥರ ಸಲಹೆ ಕೊಡ್ತೀರಾ ನೀವು?
ನಿರುದ್ಯೋಗ ಅಂತ ಕೈ ಕೊಟ್ಕೊಂಡು ಕುತ್ಕೊಳ್ಳೋದ್ರಲ್ಲಿ ಏನಿಲ್ಲ, ಹೊಸದಾಗಿ ಮಾಡಿ ಅನುಭವ ಪಡ್ಕೊಳ್ಳಿ. ಇನ್ನೂನು ಇವಾಗ ಗಂಗಾಧರ ಫಾರ್ಮ್ ಅವರು ನಿಮಗೆ ಚೆನ್ನಾಗಿ ಇನ್ನೂ ನಮ್ಗಿಂತನೂ ಬೇಕಾದ್ರೆ ಅಲ್ಲೂ ಕರ್ಕೊಂಡು ಹೋಗ್ತಾರೆ, ಅಲ್ಲೂ ಸಜೆಷನ್ ಎಲ್ಲ ಕೊಡ್ತಾರೆ, ಫಾರ್ಮ್ ಎಲ್ಲ ತೋರಿಸ್ತಾರೆ. ಹೋಗಿ ನೋಡಿ ತಗೊಳ್ಳಿ ಮಾಡಿ. ಯಾರೋ ಸೋತಿದ್ದೀನಿ, ನಾನು ಅದರಿಂದ ಹಿಂದುಳ್ದಿದ್ದೀನಿ, ಲಾಸ್ ಆಗಿದ್ದೀನಿ, ನನಗೆ ಕೆಟ್ಟೋದೆ, ನಾನು ಸಾಲ ಕೋಳಿ ಸಾಕಿ ನಾ ಸಾಲ ಮಾಡ್ಕೊಂಡೆ ಕೋಳಿ ಹಿಂಗ್ ಇದು ಲಾಸ್ ಆಯ್ತು ಅನ್ನೋರು ಯಾರು ಚಿಂತೆ ಮಾಡಬೇಡ್ರಿ, ಬನ್ರಿ ನಮ್ಮ ಫಾರಮಲ್ಲಿ ನೋಡಿ.
ಲಾಸ್ ಆಗಿದ್ದೀನಿ, ಕೋಳಿ ಸಾಕಿ ನಷ್ಟ ಮಾಡ್ಕೊಂಡು.
ಫಾರಮ್ ಅಂದ್ರೆ ಫಾರಮ್ ಒಳಗೆ ಬೆಳೀತಾ ಇಲ್ಲ, ಹೊರ್ಗಡೆನೂ ಬಿಟ್ಟು ಬೆಳೀತಾ ಇದ್ದೀವಿ, ಬಂದು ನೋಡಿ ಮಾಡಿ ನೀವೂನು.
ಈಗ ನೀವು ಲಾಸ್ ಆಗಿರೋರ್ಗೆ ಹೇಳೋದ್ರಿ, ಸೋತಿರ್ತೀರಿ ಯಾರಿಗೆ ಅವರು ಬಂದು ನೋಡ್ಬೋದು ಅಂತ.
ಹಾಂ ಸರ್,
ಈಗ ಹೊಸಬ್ರು ನಾನು ಮಾಡಬೇಕು, ನನ್ಗೆ ಇಂಟ್ರೆಸ್ಟ್ ಇದೆ ಅನ್ನೋರ್ಗೆ ಏನಾರ ಬಂದರೆ ನೀವು ಮಾಹಿತಿ ಕೊಡ್ತೀರಾ ಮೇಡಮ್?
ಖಂಡಿತವಾಗ್ಲೂ ಕೊಡ್ತೀವಿ ಸರ್, ಬರ್ಲಿ ಹೆಣ್ಮಕ್ಳು.
ಹೆಣ್ಮಕ್ಳು, ಅದರಲ್ಲಿ ಹೆಣ್ಮಕ್ಳು ಬಂದರೆ
ನಾನು ಯಾವಾಗೇ ಹೇಳ್ದೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮ್ಮ ಹತ್ರ ಮೊದಲ ಆದ್ಯತೆ ಇರುತ್ತೆ. ಯಾವುದೇ ಹೆಣ್ಮಕ್ಳು ನಮ್ಮ ಕೈಲಿ ಏನೂ ಆಗಲ್ಲ, ನಾವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಯಾರು ಕೈ ಸುಟ್ಕೊಂಡು ಕುತ್ಕೋಬೇಡಿ, ಕೈ ಕಟ್ಕೊಂಡು ಬನ್ನಿ ನೋಡಿ. ಹೊರ್ಗಡೆ ನಮ್ಮ ತೋಟದಲ್ಲಿ ನಮ್ಮ ಇರೋ ಇಷ್ಟು ಜಾಗದಲ್ಲೇ ನಾವು ಮಾಡ್ಕೊಂಡು ಹೋಗಿದ್ದೀವಿ, ಚೆನ್ನಾಗಿದೆ, ನೀವು ಮಾಡಿ. ಯಾರು ಹೊಸ್ದಾಗಿ ಮಾಡೋರಿಗೆ ಬಂದ್ರೂ ನಾವು ಗೈಡ್ ಮಾಡ್ತೀವಿ, ಬಂದ್ ಮಾಡಿ.
ತೋಟದ ಕೆಲಸನೂ ಮಾಡ್ತಾ ಇರ್ತೀರಾ ಮೇಡಮ್ ನೀವು?
ಹಾ ಸರ್, ತೋಟದಲ್ಲೆಲ್ಲ ಹಿಂಗ್ ಗರಿಗಳೆಲ್ಲ ಎಳ್ದಾಕೋದು ಎಲ್ಲ ಮಾಡ್ತೀವಿ. ಈಗ ಅಡಿಕೆ ಬಂದ್ರೆ ಅಡಿಕೆ ತೋಟದ್ದು ಎಲ್ಲ ಕೆಲಸನೂ ಮಾಡ್ತೀವಿ. ಅವನ್ ಬಿಟ್ಕೊಂಡೆ ನಮ್ಗೆಲ್ಲ ಕೆಲಸನೂ ಮಾಡ್ಕೊಳಕ್ ಅನುಕೂಲ ಆಗೈತೆ ನಮ್ಗೆ. ತುಂಬಾ ಜನ ನಾನು ಕೇಳ್ತಾ ಇದೀನಿ ಇವಾಗ್ಲೂ, ಎಲ್ಲ 3-3 ದಿವಸಕ್ಕೂ ಹುಷಾರಿಲ್ಲ ಹಂಗೆ ಸರ್, ನಮ್ಗೆ ಹೆಲ್ತ್ ಡಿಸ್ಟರ್ಬ್ ಆಗಿ ನಾವು ಇಂಜೆಕ್ಷನ್ ತಗೊಂಡಲ್ಲೇ ವರ್ಷಗಳೇ ಆಯ್ತು ಸರ್. ನಿಜ, ಅದು ಹಾಸ್ಪಿಟಲ್ಗೆ ಹೋಗಿಲ್ಲ.
ಹಾಸ್ಪಿಟ್ಲಿಗೆ ಹೋಗಿಲ್ಲ
ನಮ್ಮನೇಲಿ ಎಲ್ಲರೂ ಹಂಗೆ ಅಂತಾರೆ. ಗ್ರೀನ್ಸು ನಮ್ಮ ತೋಟ ಸುತ್ತನೂ ಗ್ರೀನ್ ಖಾಲಿ ಆಗ್ಬಿಟ್ಟೈತೆ ನಮ್ಮ ತೋಟದಲ್ಲಿ. ಇವಾಗೆಲ್ಲ ಪಕ್ಕದ ತೋಟಕ್ಕೆ ಹೋಗಿ ಮೇಯ್ತಾ ಇದ್ದಾವೆ.
ಯಾಕೆ ಮೇಡಮ್?
ಒಂದು ಕಳೆ ಮುಂತಾಗೂನು ಬಿಡ್ತಾ ಇಲ್ಲ ನಮಗೆ, ಕಳೆ ಹೊಡೆಯೋ ಕೆಲ್ಸನೂ ಇಲ್ಲ ನಮ್ಗೆ. ಸುತ್ತ ಕ್ಲೀನ್ ಮಾಡಾಕ್ಬಿಟ್ಟಿದಾವೆ, ಅವೇ ಕೆದರುತ್ತವೆ ಮಣ್ಣು ಮತ್ತೆ ಗರಿಗಳೆಲ್ಲ ಕಡ್ದಾಕೋದ್ರೆ ಅದನ್ನ ಕೆದರುತ್ತವೆ, ಅವೇ ಇದನ್ ಮಾಡ್ಕೋಕಿದಾವೆ, ಕೆಲ್ಸನೂ ನಮಗೆ ಕಡಿಮೆ ಮಾಡಿದಾವೆ.
ಹ್ಞೂ, ಓಕೆ
ಆಮೇಲೆ ಫಲ ಚೆನ್ನಾಗಿದೆ ಅಡಿಕೆ ತೋಟಕ್ಕೆ ಎಲ್ಲದಕ್ಕೂ. ನಾವೇನು ಗೊಬ್ಬರ ಏನು ಜಾಸ್ತಿ ತಗೊಳಕ್ ಹೋಗಲ್ಲ.
ಓಕೆ. ಕೋಳಿ ಇಕ್ಕಿ ಆಗ್ತವೆ.
ಕೋಳಿ ಇಕ್ಕೆ ಹಾಕ್ತವೆ, ಕೋಳಿ ಗೊಬ್ಬರನೇ ಮಾಡ್ತಾ ಇದೀವಿ. ಆಮೇಲೆ ಅವೇ ಕೆದಿಕೊಂಡು ಬರೋದ್ರಿಂದನ ಇನ್ನು ನೋಡಿ ಇದೆಲ್ಲ ಗ್ರೀನ್ ಅವು ತಿಂದು ಖಾಲಿ ಮಾಡಿರೋದೆ. ನಾವು ನೀವು ನಂಬಲ್ಲ, ಗೇಯಿಸಿ ಬೀಜ ಹಾಕಿದೀವಿ. ಒಂದ್ ತಿಂಗಳು ಕೋಳಿನ ಈಚೆ ಬಿಡ್ದಂಗೆ ಒಳಗೆ ಮೇಂಟೈನ್ ಮಾಡಿ ಆ ಕಡೆ ಮಕ್ಕಳಿಗೆ ಬಿಡಿಸಿ ಈ ಕಡೆಗೆಲ್ಲ ಬೀಜ ಹಾಕಿದೀವಿ, ಒಂದು ಇದನ್ನು ಬಿಡ್ಲಿಲ್ಲ, ಹಂಗೆಲ್ಲ ಕೆದ್ಕಾಕ್ಬಿಟ್ಟಿದಾವೆ.
ಓಕೆ.
ಚೆನ್ನಾಗಿ ತಿಂತವೆ ಸರ್. ಇವಾಗ ಎಲ್ಲ ಪ್ರೋಟೀನ್ ಇರೋದೇ ಮೊಳಕೆ ಕಾಳುಗಳಲ್ಲಿ. ನಾವು ಹುಳ್ಳಿಕಾಳು ಹಾಕ್ತೀವಿ, ಮತ್ತು ರಾಗಿ ಹಾಕಿದ್ದೀವಿ, ಜೋಳ ತಂದು ಹಾಕಿದ್ದೀವಿ, ಎಲ್ಲದು ಅದು ಕುಡಿ ಒಡೆದು ಒಂದು ತಿಂಗಳು 1.5 ತಿಂಗಳು ಕುಡಿ ಒಡೆದ್ಮೇಲೆ ಬಿಟ್ಬಿಡ್ತೀವಿ, ಅವಾಗೆಲ್ಲ ಮೇಯ್ಕೊಂಡ್ಬಿಡ್ತವೆ.
ಈಗ ಹಾಕಿಲ್ಲ.
ಈಗ ಹಾಕಿಲ್ಲ, ಈಗ ಮಳೆ ಜಾಸ್ತಿ ಆಗಿದೆಯಲ್ಲ ಹಂಗಾಗಿ ಹಾಕಿಲ್ಲ. ಈಗ ಒಂದು ಸ್ವಲ್ಪ ಅವಾಯ್ಡ್ ಆದ್ಮೇಲೆ ಆಮೇಲೆ ನೀರಾವರಿ ಚೆನ್ನಾಗಿದೆ, ನಮಗೇನು ಸಮಸ್ಯೆ ಇಲ್ಲ, ಹಂಗಾಗಿ ಹಾಕೊಂಡು ಬೆಳೀತಾ ಇರ್ತೀವಿ. ಅವಕ್ಕೆ ಅದೇ ಫುಡ್ಡು ಜಾಸ್ತಿ ಸರ್. ಒಳಗಡೆನೆ ಕೂಡ ಹಾಕಿದ್ರೆ ಹೀಟ್ ಜಾಸ್ತಿ ಆಗುತ್ತೆ, ಅವಕ್ಕೆ ರೋಗಗಳೆಲ್ಲ ಮುತ್ಕೊಂಡೆ. ಹಿಂಗೆ ಹೊರಗಡೆ ಬಿಟ್ಟು ಗಾಳಿ ಬೆಳಕಿಗೆ ಎಲ್ಲವಕ್ಕೂ ಚೆನ್ನಾಗಿ ಮೇಯಿಸಿದಾಗ ಅವಕ್ಕೆ ಎಲ್ಲಿಂದ ಕಾಯಿಲೆ ಆಗ್ತತೆ, ಹೆಂಗೆ ಅವಕ್ಕೆ ಒಳಗಡೆ ಹೀಟ್ ಜಾಸ್ತಿ ಆಗುತ್ತೆ. ಆಮೇಲೆ ತೋಟದ ಗಾಳಿ ಬೀಸೋದ್ರಿಂದ ಅವಕ್ಕೇನು ಸಮಸ್ಯೆನೇ ಇಲ್ಲ. ಶೆಡ್ ಒಳಗೆ ಯಾವಾಗೂ ಇರೋದ್ರಿಂದ ಕಾವು ಜಾಸ್ತಿ ಆಗ್ಬಿಟ್ಟು ಅವಕ್ಕೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಅದೇ ನಮ್ಮ ತೋಟದಲ್ಲಿ ಆ ಥರ ಏನಿಲ್ಲ, ಹೊರಗಡೆ ಬಿಡ್ತೀವಿ. ಈಗ 4 ಗಂಟೆಗೆ ಬಿಟ್ಟರೆ ಇನ್ನು 6-7 ಗಂಟೆಗೆ ಒಳಗೆ ಬರೋದು ಅಂತ ತನಕ ಅವು ಬೈಲಲ್ಲೇ ಮೇಯ್ಕೊಂಡಿರ್ತವೆ. ಇನ್ನೆಲ್ಲಿಂದ ಅವಕ್ಕೆ ಕಾಯಿಲೆಗಳಾಗ್ತತೆ, ಎಲ್ಲಿ ಹೀಟ್ ಆಗುತ್ತೆ ಜಾಸ್ತಿ ಹೊರಗಡೆ ಬಿಟ್ಟಾಗ. ಒಂದೇ ಸಲ ಒಂದ್ಸಲ ಏನಾದ್ರು ಎಫೆಕ್ಟ್ ಆಯ್ತು ಅಂದ ತಕ್ಷಣ ಅಯ್ಯೋ ಏನೋ ಆಗ್ಬಿಡ್ತ ಅಂತ ಅಂದ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ಬಿಟ್ಟು ಬಿಟ್ಬಿಡ್ತಾರೆ. ಅದೇ ಅವ್ರು ಮಾಡೋ ತಪ್ಪು. ಗೈಡ್ ಚೆನ್ನಾಗಿ ಫಸ್ಟ್ ಒನ್ ಗೈಡ್ ತಗೋಬೇಕು ಅವರು. ನಾನು ಹೇಳ್ದಂಗೆ ಅವರು ಗಂಗಾಧರ ಫಾರ್ಮ್ ಹೌಸ್ ಅವರು ಎಂಥ ಕಾಯಿಲೆ ಆಗಿರ್ಬೋದು, ಆಮೇಲೆ ಏನೇ ಕೈ ಸೋತಿದ್ದೀನಿ ಅನ್ನೋರಾಗಿರ್ಬೋದು, ಒಂದ್ಸಲ ವಿಸಿಟ್ ಮಾಡ್ರಿ ಅವ್ರ ಫಾರ್ಮ್ಗೆ, ಚೆನ್ನಾಗಿ ಗೈಡ್ ಮಾಡ್ತಾರೆ. ನೀವು ಒಂದ್ಸರಿ ಅದನ್ನ ಟ್ರೈ ಮಾಡಿ. ಯಾರೇ ಈಗ ನಾವು ಕೋಳಿ ಫಾರಂ ಮಾಡಿ ಲಾಸ್ ಆಯಿತು, ನಮಗೆ ತಲೆ ಮೇಲೆ ಬಂತು, ಸಾಲ ಮಾಡ್ಕೊಂಡ್ವು ಅನ್ನೋರು ಅಂಥವ್ರೆಲ್ಲ ಬನ್ನಿ ನೋಡಿ ಮಾಡಿ. ಸರ್ ಫೀಡ್ ಹೇಳೋದ್ನಲ್ವಾ ನಿಮ್ಗೆ, ನ್ಯಾಚುರಲ್ ಆಗಿ ನಾವೇನೇನು ಫೀಡ್ ಹಾಕ್ತಿದೀವಿ ಅಂತ ಬನ್ನಿ ತೋರಿಸ್ತೀವಿ. ಯಾಕೆಂದರೆ ಭತ್ತ ಅವೆಲ್ಲ ನಮಗೆ ಹೊರಗಡೆಯಿಂದ ತರ್ಸೋದ್ರಿಂದ ನೋಡಿ ಈ ಥರ ಭತ್ತ ಹಿಂಗೆ ಭತ್ತ ಹಾಕಿದಾಗ ಹೊರಗಡೆ ಬಿಟ್ಟಾಗ ಕುಕ್ಕನ್ ತಿಂತವೆ, ಮೇಯ್ತವೆ. ಮತ್ತು ರಾಗಿ ಮತ್ತು ಮುಸ್ಕಿನ ಜೋಳ.
ಓಕೆ, ಒಂದೊಂದು ಡ್ರಮ್ಮಲ್ಲಿ ಐತೆ ಮೇಡಮ್.
ಹಾಂ ಸರ್, ಒಂದೊಂದಕ್ಕೆ ಸಪ್ರೇಟ್ ಮಾಡಿದ್ದೀವಿ. ರಾಗಿ, ಮುಸ್ಕಿನ ಜೋಳ ಇವನ್ನೆಲ್ಲ ಹಾಕ್ತೀವಿ.
ಇದೇನು ಮೇಡಮ್ ಹಾಕಿದ್ದೀಗ?
ಮುಸ್ಕಿನ ಜೋಳ ಸರ್. ಸರ್ ಈಗ ಅಕ್ಕಿನೂ ತರಿಸಿ ಹಾಕ್ತೀವಿ. ಕಡಿಮೆ ಬಂಡವಾಳ ಹಾಕಿ ಕಡಿಮೆ ಇದ್ರಲ್ಲಿ ಏನೇನು ಸಿಗ್ತತೋ ನಾಟಿಯಾಗಿ ನ್ಯಾಚುರಲ್ ಆಗಿ ಬೆಳೆಯೋ ಥರ ಮಾಡ್ತಾ ಇದೀವಿ
ಎಷ್ಟು ಕೆಜಿ ಡ್ರಮ್ ಮೇಡಮ್ ಅದು?
ಸರ್. ಅದು 20 kg drum, ಇದೊಂದು 30 kg drum.
ಹ್ಞೂ ಹ್ಞೂ
ಹಂಗಾಗಿ ಒಂದು 3-4 ತಿಂಗಳು ನಮ್ಗೆ ಮೇಂಟೈನ್ ಮಾಡ್ತೀವಿ. ಯಾಕೆಂದರೆ ಬೆಳಗ್ಗೆ ಒಂದು 2 kg ಹಾಕ್ತೀವಿ ಮಿಕ್ಸ್ ಎಲ್ಲ ಸೇರಿ, ಮತ್ತು ಸಾಯಂಕಾಲ ಒಂದು 2 kg ಹಾಕ್ತೀವಿ. ಇನ್ನು ಹೊರ್ಗಡೆ ಬಿಡೋದ್ರಿಂದ ನಮಗೆ ಫೀಡ್ ಉಳಿತಾಯ ಆಗ್ತಾ ಇದೆ. ಅದರಲ್ಲೂ ನ್ಯಾಚುರಲ್ ಫೀಡು ಕಡಿಮೆ ಸಿಗುತ್ತೆ ನಮಗೆ. ಈಗ ರಾಗಿ, ಹಿಂಗೆ ರಾಗಿ ಅಂತ ಅಂದ ತಕ್ಷಣ ನಾವು ಹೋಗಿ ರೆಡಿ ರಾಗಿ ಮಾರೋ ಥರನೇ ತೊಗೊಂಬರಲ್ಲ, ಮಿಲ್ಗಳಲ್ಲಿ ಈಗ ಮಣ್ ರಾಗಿ ಬರ್ತತಲ್ಲ ಆ ರಾಗಿ ತೊಗೊಂಬರ್ತೀವಿ.
ಪ್ಯೂರ್ ರಾಗಿ ಇರ್ತಾರಲ್ಲ, ಮಣ್ ರಾಗಿ
ಮತ್ತು ಅಕ್ಕಿನೂ ಅಷ್ಟೇ ಹಿಂಗೆ ಹೊರ್ಗಡೆ ಸಿಗುತ್ತೆ, ತೊಗೊಂಬರ್ತೀವಿ. ಅದನ್ನು 15 ರೂಪಾಯಿ ಕೆಜಿಗೆ ಒಂದೊಂದು ಕ್ವಿಂಟೋಲ್ ಹಂಗೆ ತಂದ್ಕೊಂತೀವಿ. ಒಂದು 4-5 ತಿಂಗಳು ಅದೇ ಮೇಂಟೈನ್ ಆಗ್ತತೆ. ಮತ್ತು ಮುಸ್ಕಿನ ಜೋಳ ಅದೆಲ್ಲ ಹಾಕ್ತೀವಿ, ಭತ್ತ ತರಿಸ್ತೀವಿ, ಅದೆಲ್ಲ ಹಾಕ್ತೀವಿ.
ಅಂದರೆ ಎಲ್ಲ ಅವ್ರು ತಿನ್ನೋದೇ ಕಣ್ಣು ಒಂಥರ ಕಲ್ಲು ಮಣ್ಣಿರೋಂಥ.
ಕಲ್ಲು ಮಣ್ಣ ಇರೋ ಅಂಥದ್ದೇ ತಿನ್ನೋದು, ಆರಿಸ್ಕೊಂಡು ಅವು ಕಲ್ಲು ತಿಂದು ಕಲ್ಲು ಕರಗಿಸ್ತವೆ ಅಂತ ಹೇಳ್ತಾರೆ, ಅದಕ್ಕೆ ನಾಟಿ ಕೋಳಿ ಅನ್ನೋದು ಚೆನ್ನಾಗಿದೆ.